ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಲೋಕ ಅದಾಲತ್ನಲ್ಲಿ ಒಂದಾದ ಜೋಡಿಗಳು. ಗುರು ಹಿರಿಯರು ನಿಶ್ಚಯದೊಂದಿಗೆ ಸಪ್ತಪದಿ ತುಳಿದಿದ್ದ ದಂಪತಿಗಳು ನಾನಾ ಕಾರಣ ಮನಸ್ತಾಪದಿಂದ ವಿಚ್ಛೇದನ ಕೋರಿ kushtagi ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ್ದರು. ಶನಿವಾರ ನಡೆದ ಲೋಕ ಅದಾಲತ್ನಲ್ಲಿ ನ್ಯಾಯಾಧೀಶರ ಸಲಹೆ ಮೇರೆಗೆ ಮೂರೂ ಜೋಡಿಗಳು ರಾಜಿ ಸಂಧಾನದಲ್ಲಿ ಮತ್ತೆ ಒಂದಾದರು. ಹೌದು, ಮದುವೆಯಾಗಿ ಹೊಸತರಲ್ಲಿಯೇ ಕೌಟುಂಬಿಕ ಸಮಸ್ಯೆ, ವೈಚಾರಿಕ ಭಿನ್ನಾಭಿಪ್ರಾಯ, ಹೊಂದಾಣಿಕೆ ಕೊರತೆ ಹೀಗೆ ಇನ್ನಿತರ ಕಾರಣಗಳಿಂದ ಪ್ರತ್ಯೇಕ ಜೀವನ ಸಾಗಿಸುತ್ತಿದ್ದ ದಂಪತಿಗಳು ಗಂಡನಿಗೆ ಹೆಂಡತಿ ಬೇಡ, ಹೆಂಡತಿಗೆ ಗಂಡ ಬೇಕು, ಹೀಗೆ ಎರಡು ಜೋಡಿಗಳು ವಿಚ್ಛೇದನಕ್ಕೆ ಜೀವನಾಂಶಕ್ಕಾಗಿ ಬೇಡಿಕೆ ಇಟ್ಟಿದ್ದರು. ಆದರೆ ಅದೇ ಜೋಡಿಗಳು ನ್ಯಾಯಾಧೀಶರ ಸಲಹೆ, ರಾಜಿ ಸಂಧಾನದ ಮೇರೆಗೆ ಪರಸ್ಪರ ಹಾರ ಬದಲಾಯಿಸಿಕೊಂಡು ಒಂದಾಗಿದ್ದಾರೆ. ವಿಜಯಪುರದ ಸತೀಶ್ ವೈಜಾಪುರ್ ಜೊತೆಗೆ kushtagi ತಾಲೂಕಿನ ಚಳಗೇರ ಗ್ರಾಮದ ಶರಣಮ್ಮ ಸತೀಶ್ ವೈಜಾಪುರ್ ಅವರು ಕಳೆದ ಹದಿನೈದು ವರ್ಷಗಳ ಹಿಂದೆ ಮದುವೆಯಾಗಿದ್ದರು. ಮದುವೆಯಾದ ಹೊಸದರಲ್ಲಿ ದಂಪತಿಗಳಿಬ್ಬರು ಅನ್ಯೋನ್ಯವಾಗಿ ಜೀವನ ನಡೆಸುತ್ತಿದ್ದರು. ದಿನ ಕಳೆಯುತ್ತಿದ್ದಂತೆ ಇಬ್ಬರ ಭಿನ್ನಾಭಿಪ್ರಾಯ ಹುಟ್ಟಿಕೊಂಡ ಕಾರಣ ಸತೀಶ್ ವೈಜಾಪುರ್ kushtagi ನ್ಯಾಯಾಲಯದಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದರು. ಇದಕ್ಕೆ ಪ್ರತಿಯಾಗಿ ಶರಣಮ್ಮ ಸತೀಶ್ ವೈಜಾಪುರ್ ಜೀವನಾಂಶ ಕೋರಿ ನ್ಯಾಯಾಲಯ ಮೆಟ್ಟಿಲೇರಿದ್ದರು. ಶರಣಮ್ಮಗೆ ಜೀವನಾಂಶ ನೀಡುವಂತೆ ಸತೀಶನಿಗೆ ನ್ಯಾಯಾಲಯ ಆದೇಶಿಸಿತ್ತು. ಜೀವನಾಂಶ ಕೊಡಲು ವಿಫಲರಾದ ಹಿನ್ನೆಲೆ ಇಂದು ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಂಜುನಾಥ್ ಆರ್ ಅವರು ದಂಪತಿಗಳಿಬ್ಬರಿಗೆ ಬುದ್ಧಿವಾದ ಹೇಳಿ ಪ್ರಕರಣವನ್ನು ಇತ್ಯರ್ಥಗೊಳಿಸಿ ಜೋಡಿಗಳನ್ನು ಮತ್ತೆ ಒಂದು ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಕೀಲರಾದ ಬಿಡಿ ಅಪ್ಪಾಜಿ, ಸುಶೀಲಾ ಮಂಗಳೂರ್, ಎಂಎಸ್ ಭಾಗಿ, ಶಫಿ ಹೇರೂರ್ ವಾದ ಮಂಡಿಸಿದ್ದರು. ಅದೇ ರೀತಿ kushtagi ತಾಲೂಕಿನ ಶಿರಗುಂಪಿ ಗ್ರಾಮದ ಮಲ್ಲಪ್ಪ ನಾಯಕ್ ಎಂಬುವವರ ಪತ್ನಿ ಕುದುರೆಮೋತಿ ಗ್ರಾಮದ ಹುಲಿಯಮ್ಮ ಎಂಬುವರು ತವರು ಮನೆಗೆ ಹೋಗಿ ಆರು ವರ್ಷಗಳಾಗಿದ್ದವು. ಮರಳಿ ಬಾರದ ಹಿನ್ನೆಲೆ ಪತ್ನಿ ಬೇಕೆಂದು ಪತಿ ಮಲ್ಲಪ್ಪ ನ್ಯಾಯಾಲಯದಲ್ಲಿ ಅರ್ಜಿ ಹಾಕಿದ್ದರು. ಅವರ ಅರ್ಜಿ ಪರಿಶೀಲಿಸಿದ ಸಿವಿಲ್ ನ್ಯಾಯಾಧೀಶ ಮಂಜುನಾಥ್ ಆರ್ ಅವರು ದಂಪತಿಗಳಿಬ್ಬರಲ್ಲಿದ್ದ ವೈಮನಸ್ಸನ್ನು ದೂರ ಮಾಡಿ ಪರಸ್ಪರ ಹೂಮಾಲೆ ಹಾಕಿ ಸಿಹಿ ವಿನಿಮಯ ಮಾಡಿಸಿ ಹೊಸ ಜೀವನ ಕಟ್ಟಿಕೊಳ್ಳುವಂತೆ ಮಾಡಿದರು. ವಕೀಲ ನಿಂಗಪ್ಪ ಸುದ್ದಿ, ಪಂಚಾಕ್ಷರಿ ಆರ್ ಹುನಗುಂದ್ ವಾದ ಮಂಡಿಸಿದ್ದರು. kushtagi ತಾಲೂಕಿನ ಜಿಮ್ಲಾಪುರ ಗ್ರಾಮದ ಸಿದ್ದಪ್ಪ ಗದ್ದಿ ಇವರ ಎರಡನೇ ಪತ್ನಿ ಮತ್ತು ಮಕ್ಕಳು ಮೊದಲನೇ ಪತ್ನಿ ಬಸಲಿಂಗಮ್ಮ ಮತ್ತು ಆಕೆಯ ಮಕ್ಕಳ ಮೇಲೆ ಪಾಲುವಾಟ್ನಿಗಾಗಿ ಎರಡು ಸಾವಿರದ ಹದಿನಾರರಲ್ಲಿ kushtagi ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದರು.
ಸುಮಾರು ಒಂಬತ್ತು ವರ್ಷಗಳ ಕಾಲ ಉಭಯ ಕಕ್ಷಿದಾರರು ಪ್ರಕರಣವನ್ನು ನಡೆಸಿದ್ದರು. ಇತ್ತೀಚೆಗೆ ಜುಮ್ಲಾಪುರ ಗ್ರಾಮದ ಹಿರಿಯರು ಮತ್ತು ಸಿವಿಲ್ ನ್ಯಾಯಾಧೀಶ ಮಂಜುನಾಥ್ ಆರ್ ಅವರ ಸಲಹೆ ಮೇರೆಗೆ ವಕೀಲರು ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ರಾಜಿ ಮಾಡಿಸಿದರು. ಇದರಿಂದ ದಂಪತಿಗಳು ಸಂತೃಪ್ತಿಯಿಂದ ಗ್ರಾಮಕ್ಕೆ ಮರಳಿದರು. ಈ ಪ್ರಕರಣದ ವಾದವನ್ನು ವಕೀಲರಾದ S C Patil, B R Patil ಮಂಡಿಸಿದ್ದಾರೆ. ಲೋಕ ಅದಾಲತ್ನಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಂಎಲ್ ಪೂಜಾರಿ, ಹೆಚ್ಚುವರಿ ನ್ಯಾಯಾಧೀಶರಾದ ಮಹಾಂತೇಶ್ ಚೌಲಗಿ, ಸಂಧಾನಕಾರರಾದ ರಾಮಣ್ಣ ಮೇಟಿ, ಪ್ರಭುರಾಜ್ ಸೂಡಿ, ಎಸ್ಪಿ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹದಿನಾರು. ವಾದಿಗಳು ಆಗಿರ್ತಕ್ಕಂಥ ಶಿವನಾಗ, ಶಶಿಕಲಾ ಮತ್ತು ಮಾತಮ್ಮ ಅವರು ತಮ್ಮ ಶಿವ ಶಿವಗಂಗಾ ಅವರು, ಶಿವನಾಗ್ ಅವರು ತಮ್ಮ ತಂದೆಯವರಾದ ಸಿದ್ದಪ್ಪ ಮತ್ತು ಅವರ ಮೊದಲನೇ ಹೆಂಡತಿ ಮಕ್ಕಳು ಮತ್ತು ಹೆಂಡತಿಯ ಮೇಲೆ ಪಾಲ್ವಾಟಿಗಾಗಿ ದಾವೆಯನ್ನು ಈ ಇದೇ ನ್ಯಾಯಾಲಯದಲ್ಲಿ ಸಲ್ಲಿಸಿದ್ದಿರ್ತದೆ. ಈ ಹಿರಿಯರು, ಊರಿನ ಹಿರಿಯರು ಮತ್ತು ನ್ಯಾಯಾಲಯದ ನ್ಯಾಯಾಧೀಶರು ಹಾಗೂ ನಾವು ವಕೀಲರು ಎಲ್ಲರ ಪ್ರಯತ್ನದಿಂದ ಎರಡು ಸಾವಿರದ ಹದಿನೈದರವರೆಗೆ ಸತತ ಒಂಬತ್ತು ಹತ್ತು ವರ್ಷದವರೆಗೆ ಈ ಏನು ಪ್ರಯತ್ನ ನಡೆದಿತ್ತು, ಇದು ಏನಂತೆ ಈ ರಾಜಿ ಮೂಲಕ ಇಂದು ಇತ್ಯರ್ಥಗೊಂಡಿದೆ. ಇಬ್ಬರು ಪಕ್ಷಗಾರರು ಏನಂತೆ ಅವರು ಸಂತೋಷದಿಂದ ರಾಜಿಯಾಗಿ ಒಪ್ಕೊಂಡು ತಮ್ಮ ತಮ್ಮ ತಮ್ಮಲ್ಲಿರ್ತಕ್ಕಂಥ ವ್ಯಾಜ್ಯವನ್ನು ರಾಜಿ ಮೂಲಕ ಬಗೆಹರಿಸಿಕೊಂಡು ತಾವು ಇವತ್ತು ಇವತ್ತು ನಾವು ಏನು ತಮ್ಮ ತಮ್ಮೆಲ್ಲರ ಆ, ನಾವೇನು ಸ ಇದು ಸಲಹೆ ಸೂಚನೆಗಳನ್ನು ಕೊಟ್ಟರೆ ಅದ್ರ ಪ್ರಕಾರ ಇವತ್ತು ಒಪ್ಕೊಂಡು ರಾಜಿಯಾಗಿ ಈ ಕೇಸನ್ನು ಇವತ್ತು ಇತ್ಯರ್ಥಪಡಿಸಿಕೊಂಡಿದ್ದಾರೆ.
ಹೈದರಾಬಾದ್ ಪ್ರಾಂತ್ಯ ವಿಮೋಚನೆಗಾಗಿ ಹೋರಾಡಿದ ಕೊಪ್ಪಳ ಜಿಲ್ಲೆಯ ಗಜನ್ಗಡ ಶಿಬಿರದ ಸ್ವಾತಂತ್ರ್ಯ ಯೋಧರಿಗೆ ಶ್ರೀ ಮುರುಡಿ ಭೀಮಜ್ಜ ಪುಣ್ಯ ಸ್ಮರಣೆ ಆಚರಣೆ ಸಮಿತಿಯಿಂದ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಪ್ರಯುಕ್ತ ಗೌರವಪೂರ್ವಕ ವಂದನೆಗಳು. ವೀಕ್ಷಕರೇ, ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ಇದೇ ಜುಲೈ ಹದಿನಾಲ್ಕರಂದು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಪರಮಪೂಜ್ಯ ಮಹಾತಪಸ್ವಿ ಶ್ರೀ ಭೀಮಜ್ಜ ಮುರುಡಿ ಇವರ ಅರವತ್ತೊಂಬತ್ತನೇ ಪುಣ್ಯತಿಥಿ ಹಾಗೂ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಮಾಜಿ ಶಾಸಕರಾದ ದಿವಂಗತ ಶ್ರೀ ಪುಂಡಲೀಕಪ್ಪ ಜ್ಞಾನಮೋಟೆ ಇವರ ಹನ್ನೆರಡನೇ ಪುಣ್ಯಸ್ಮರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡು ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸೋಣ.